ನಮಸ್ಕಾರ ಕನ್ನಡಿಗರೇ. ವಿಚಾರ ಏನಪ್ಪ ಅಂದರೆ, ನಮ್ಮ ಬಿ ಎಮ್ ಟಿ ಸಿ ಚಾಲಕರ ಬಗ್ಗೆ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಕೆಲವು ನಿಯಮಗಳನ್ನು ಹೇಳಿದ್ದಾರೆ. ವಿಚಾರಗಳು ಮಾತ್ರ ಭಾಳ ಅದ್ಭುತವಾಗಿದ್ದಾವೆ. ಆದರೆ ಆ ನೀವೇನೇನೋ ವ್ಯವಸ್ಥೆ ಹೇಳಿದ್ರಲ್ಲ, ಅವನ್ನ ಫಾಲೋ ಮಾಡಬೇಕು. ಅವನ್ನ ಫಾಲೋ ಮಾಡಿದರೆ ಮಾತ್ರ ಚೆನ್ನಾಗಿರುತ್ತೆ. ಬರೀ ನೀವು ಪ್ರೆಸ್ ಮೀಟ್ ಮಾಡಿ ಬಿಟ್ಬಿಟ್ರೆ ಅವು ಸರಿ ಹೋಗೋದಿಲ್ಲ. ಯಾಕಂದರೆ ನೀವು ಹೇಳಿರೋದು ಪ್ರತಿದಿನ ಗೇಟ್ ಹತ್ರ ಏನು ಡಿಪೋಗಳು ಗೇಟ್ ಹತ್ರ ಒಂದು ಮೀಟಿಂಗ್ ಇರುತ್ತೆ, ಗೇಟ್ ಮೀಟಿಂಗ್ ಅಂತ. ಆ ಎಲ್ಲ ಚಾಲಕರಿಗೆ ನಿರ್ವಾಹಕರಿಗೆ ಒಂದು ಯಾವ ರೀತಿ ಗಾಡಿ ಓಡಿಸ್ಬೇಕು, ಯಾವ ರೀತಿ ನಡ್ಕೋಬೇಕು ಅಂತಂದೇಳಿ ಮೀಟಿಂಗ್ ಮಾಡ್ತೀನಿ ಅಂತ ಹೇಳ್ತೀರಿ. ಇದು ಎಷ್ಟರ ಮಟ್ಟಿಗೆ ನಡೀತಾ ಇದೆ ನಮಗೆ ಗೊತ್ತಿಲ್ಲ. ಯಾಕಪ್ಪ ಅಂದರೆ ಕೆಲವರು ಭಾಳ ಅದ್ಭುತವಾಗಿ ಕೆಲಸ ಮಾಡ್ತಾಯಿದ್ದಾರೆ, ಇನ್ನು ಕೆಲವರು ಚಾಲಕರು ಮತ್ತು ನಿರ್ವಾಹಕರು ಅವರು ಇಷ್ಟ ಇಲ್ಲ ಅನಿಸುತ್ತೆ, ಹೆಂಗೆ ಬೇಕಂಗೆ ಕಾಲ್ ಕೆಲಸ ಮಾಡ್ತಾಯಿದ್ದಾರೆ. ಸುಮಾರು ವರ್ಷದಿಂದ ಕೆಲಸ ಮಾಡ್ಕೊಂಬಂದಿದ್ದಾರೆ. ಅವ್ರಿಗೊಂದು ಭಯ ಇದೆ, ಅವ್ರಿಗೊಂದು ಭಕ್ತಿ ಇದೆ, ಆ ಕೆಲಸದ ಮೇಲೆ ಗೌರವ ಇದೆ. ಅಂಥವರೆಲ್ಲ ಭಾಳ ಗೌರವದಿಂದ ನಡ್ಕೊತಾ ಇದ್ದಾರೆ. ನಾವು ನೋಡ್ತಾ ಇದ್ದೀವಿ. ನಿನ್ನೆ ಒಂದು ಘಟನೆ ನಡೆಯಿತು ಶನಿವಾರ ರಾತ್ರಿ ಎಂಟು ಗಂಟೆಗೆ. ಈ ನಾನ್ನೂರ ಹತ್ತು ಎ ಬಿ ಬಸ್ಸು ಬನಶಂಕರಿಯಿಂದ ಜಾಲಹಳ್ಳಿ ಕ್ರಾಸ್ಗೆ ಹೋಗುತ್ತೆ, ಜಾಲಹಳ್ಳಿ ಕ್ರಾಸಿಂದ ಬನಶಂಕರಿಗೆ ಬರುತ್ತೆ. ಅಲ್ಲಿ ವಿಜಯನಗರದಿಂದ ಬರಬೇಕಾದ್ರೆ ಅತ್ತಿಗುಪ್ಪೆ ಮೆಟ್ರೋ ರೈಲ್ವೆ ನಿಲ್ದಾಣ ಇದೆ. ಆ ಮೆಟ್ರೋ ರೈಲ್ವೆ ನಿಲ್ದಾಣದ ಹತ್ರ ಆಟೋಗಳು ನಿಲ್ಲಿಸಿರ್ತಾರೆ ರೋಡಲ್ಲಿ. ಅಲ್ಲಿ ಆಟೋ ನಿಲ್ದಾಣ ಇಲ್ಲ, ಆದರೂ ಕೂಡ ಆಟೋ ನಿಲ್ದಾಣನ ಅಲ್ಲಿ ನಿಲ್ಲಿಸಿರ್ತಾರೆ. ಅಲ್ಲಿ ಆಟೋ ನಿಲ್ದಾಣ ನಿಲ್ಲಿಸಿದಾಗ ಒಂದು ದ್ವಿಚಕ್ರ ವಾಹನ ಬರ್ತಿರ್ತತೆ, ಅವನೆಲ್ಲ ಫುಲ್ ಆಗಿರ್ತಾನೆ, ಒನ್ ಡೇ ಆ್ಯಕ್ಟಿವ್ದಲ್ಲಿ ಬರ್ತಾ ಇರುತ್ತೆ. ಇದು ಎಲೆಕ್ಟ್ರಿಕ್ ಬಸ್ಸು, ವಿದ್ಯುತ್ ಶಕ್ತಿ ವಾಹನ ಇದು, ನಾನ್ನೂರ ಹತ್ತು ಎ ಬಿ ಬಸ್ಸು. ಈ ಬಸ್ಸು ಇವನು ಡ್ರೈವರ್ದೇನು ತಪ್ಪಿಲ್ಲ. ಏನು ಆಟೋ ನೋಡಿದ ತಕ್ಷಣವೇ ಏನು ಮಾಡ್ದ, ಹಿಂಗೆ ಹಿಂಗೆ ಡ್ಯಾನ್ಸ್ ಮಾಡ್ದ. ಯಾಕಂದ್ರೆ ಮೊದಲೇ ಕುಡ್ದಿದ್ದ ಅವನು, ಬಿದ್ದುಬಿಟ್ಟ ಅಲ್ಲಿ. ಯಾರೋ ದ್ವಿಚಕ್ರ ವಾಹನವನ್ನು ಬಿದ್ದುಬಿಟ್ಟ. ಬಿದ್ದ ತಕ್ಷಣವೇ ಅಲ್ಲಿ ಇರ್ತಕ್ಕಂಥ ಆಟೋ ಚಾಲಕರು ಈ B M T C driver ಬಂದ ಮೇಲೆ ಏನಂಗ ಅಮ್ಮ ಅಕ್ಕ ಅಂತಂದೇಳಿ ಎಗರಾಡಿದ್ರು. ಆ ಬಸ್ಸಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಯಾಣಿಕರು ಕೂಡ ಆ ಚಾಲಕನಿಗೆ ಸಪೋರ್ಟ್ ಮಾಡಿದರು. ಯಾಕಂದರೆ ಅಲ್ಲಿ ಚಾಲಕನದು ಯಾವುದೇ ತಪ್ಪಿರಲಿಲ್ಲ. ಇದೇ ರೀತಿ ಚಾಲಕರದು ತಪ್ಪಿರಲಿಲ್ಲ ಅಂದರೆ ಪ್ರಯಾಣಿಕರು ಚಾಲಕರಿಗೆ ಸಪೋರ್ಟ್ ಮಾಡಿದರೆ ಅಲ್ಲಿ ಚಾಲಕನಿಗೆ ನ್ಯಾಯ ಸಿಗುತ್ತೆ. ಯಾಕಂದರೆ ಪ್ರಯಾಣಿಕರು ನೋಡಿ ಕೂಡ ಏನೂ ಗೊತ್ತಿಲ್ಲದೆ ಕೆಪ್ರುಗಳ ಥರ ಸುಮ್ಮನೆ ಕುಂತ್ಕೊಂಡ್ರೆ ಏನೂ ತಪ್ಪು ಮಾಡದಿರ್ತಕ್ಕಂಥ ಆ ಚಾಲಕರಿಗೆ ಅನ್ಯಾಯ ಆಗುತ್ತೆ. ಅದರಿಂದ ದಯವಿಟ್ಟು ಪ್ರಶ್ನೆ ಮಾಡಿ. ಅಲ್ಲಿ ಆ ಬಸ್ಸಲ್ಲಿ ನಾನೂ ಕೂಡ ಇದ್ದೆ. ಆ ಡ್ರೈವರ್ನ ಸರಿಯಾಗಿ ಕ್ಲಾಸ್ ತಗೊಂಡಿವಿ ಎಲ್ಲರನ್ನು. ಪ್ರಯಾಣಿಕರು ಎಲ್ಲರೂ ಬಂದರು, ಹೆಣ್ಮಕ್ಳು ಬಂದರು, ಗಂಡಸರು ಬಂದರು, ಎಲ್ಲರೂ ಬಂದು ನಮ್ಮ ಬಿ ಎಮ್ ಟಿ ಸಿ ಚಾಲಕನಿಗೆ ಸಪೋರ್ಟ್ ಮಾಡಿದರು. ಅವರೆಲ್ಲ ಮುಚ್ಕೊಂಡು ಹೊಂಟೋದ್ರು. ಏನಂಗ ಆಟೋ ಚಾಲಕ ಬಂದ, ಏ ಇಲ್ಲಿ ನಿಲ್ಸೋಕೆ ನಿನಗೆ ಪಾರ್ಕಿಂಗ ಇಲ್ಲ, ಇಲ್ಲಿ ನಿಲ್ಸೋಣಕ್ಕೆ ಇಲ್ಲಿ ನಿಲ್ದಾಣನೇ ಇಲ್ಲ, ನಿನ್ನ ತಪ್ಪು, ನೀನು ನಿಲ್ಸಿರೋದಕ್ಕೆ ಅಲ್ಲಿ ಸುಮಾರು ಒಂದು ಮೂರ್ನಾಲ್ಕು ಆಟೋ ನಿಂತಿದ್ದವು, ಅವ್ರು ಯಾರೂ ಬರಲಿಲ್ಲ, ಇವರೊಬ್ಬರು ಮಾತ್ರ ಬಂದರು. ಯಾಕಂದರೆ ಅವ್ರು ನಿಲ್ಸಿರೋ ಆಟೋದ ಹತ್ರ ಇದು ಅಪಘಾತ ಆಗಿದ್ದು. ಅವನಿಗೆ ಕುಡ್ದಿದ್ದ ಅವನಿಗೆ ಗೊತ್ತಿದೆ, ಬಿದ್ದಿರೋನಿಗೆ ಅವನಿಗೇನೂ ಆಗಿರಲಿಲ್ಲ. ಅಲ್ಲಿ ಬಿದ್ದ, ಸ್ವಲ್ಪ ಗಾಡಿಗೆ ಏಟಾಯಿತು, ಅವನಿಗೇನಾಗಿರಲಿಲ್ಲ ನೋಡಿದ್ವಿ, ಆಸ್ಪತ್ರೆ ಕಳಿಸಿದ್ರು. ಆಟೋ ಡ್ರೈವರಿಗೆ ನೀನೇ ತೋರಿಸ್ಬೇಕಂತೇಳಿ ಜಗಳ ಮಾಡಿ ನಾವು ಕಳಿಸಿದ್ವಿ. ನಮ್ಮ ಚಾಲಕರನ್ನ ನಾವು ಕರ್ಕೊಂಬಂದ್ವಿ, B M T C electric ಚಾಲಕರನ್ನ. ಈ ರೀತಿ ತಪ್ಪಿಲ್ಲ ಅಂದಾಗ ನಾವು ಬಿ ಎಮ್ ಟಿ ಸಿ ಚಾಲಕರಿಗೆ ಸಪೋರ್ಟ್ ಮಾಡಬೇಕು. ತಪ್ಪು ನಾವು ನೋಡಿ ಸುಮ್ಮನೆ ಕೂತ್ಕೊಂಡ್ರೆ ಪ್ರಯಾಣಿಕರು ಈ ಥರ ಡ್ರೈವರ್ಗಳು ಹೊಡೆಯೋದು, ಬಡಿಯೋದು, ಬೈಯೋದು ಈ ಥರ ರಸ್ತೆಯಲ್ಲಿ ನಡೀತಾ ಇರ್ತವೆ. ಯಾಕಂದ್ರೆ ಅಲ್ಲಿ ಪ್ರಯಾಣಿಕರು ಮತ್ತು ಅಲ್ಲಿರ್ತಕ್ಕಂಥ ಸಾರ್ವಜನಿಕರು ಎಲ್ಲರೂ ನಮ್ಮ ಚಾಲಕನಿಗೆ ಸಪೋರ್ಟ್ ಮಾಡಿದರು. ಅಲ್ಲಿ ಆಟೋ ಡ್ರೈವರಿಗೆಲ್ಲ ನಿಲ್ಸಿರೋರಿಗೆ ಬೈದರು. ಆಮೇಲೆ ಮತ್ತು ಚಾಲಕರು ಸ್ವಲ್ಪ ಭಾಳ ಎಚ್ಚರಿಕೆಯಿಂದ ಓಡಿಸಿ. ಬೆಂಗಳೂರಲ್ಲಿ ತುಂಬ ಸಂಚಾರ ದಟ್ಟಣೆ ಇದೆ. ಮತ್ತು ಕೆಲವರು ದ್ವಿಚಕ್ರ ವಾಹನ ಸವಾರರು ಹೆಂಗೆ ಬೇಕು ಹಂಗೆ ಬರ್ತವೆ, ಅತ್ತಾಗಿತ್ತಾಗ ಏನೂ ನೋಡಲ್ಲ, ಒಳ್ಳೆ ದೆವ್ವಗಳು ಬಂದಂಗೆ ಬರ್ತದವೆ. ದೊಡ್ಡವರು ಅಷ್ಟೇ, ಮಕ್ಕಳು ಅಷ್ಟೇ, ಹೆಣ್ಮಕ್ಳು ಅಷ್ಟೇ. ಯಾಕಂದರೆ ಈ ಸಂಧಿ ರೋಡಿಂದ ಪುಸ್ತಕನೇ ಬಂದ್ಬಿಡ್ತಾರೆ, ಅವ್ರು ನೋಡಲ್ಲ. ಅವಕ್ಕೆ ಅವಕ್ಕೇನಪ್ಪ ಅಂದರೆ ಮುಂದೆ ಹೋಗ್ಬೇಕಷ್ಟೇ, ದೆವ್ವಗಳು ಥರ ಹೋಗಬೇಕು. ಆ ಕಡೆಗೇನು ಬರುತ್ತೆ ಈ ಕಡೆಗೇನು ಬರುತ್ತೆ ನೋಡೋದಿಲ್ಲ. ಅದರಿಂದ ನಾನು ಪ್ರತಿಯೊಬ್ಬರು ಚಾಲಕರಿಗೆ ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ಆದಷ್ಟು ನಿಮ್ಮ ಕಣ್ಣುಗಳು ಎರಡಲ್ಲ ಹತ್ತು ಕಣ್ಣಿರಬೇಕು. ಆ ರೀತಿ ನಿಮ್ಮ ಬಸ್ಸುಗಳನ್ನು ಚಾಲನೆ ಮಾಡಿ, ಒಳ್ಳೆಯದಾಗುತ್ತೆ. ಖಂಡಿತ ನಿಮ್ಮ ತಪ್ಪಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಹೆದರ್ಕೊಳ್ಳೋಕೆ ಹೋಗಬೇಡಿ. ಅಲ್ಲಿರ್ತಕ್ಕಂಥ ಜನಗಳನ್ನು ಸಪೋರ್ಟಿಗೆ ಕರೀರಿ, ಕರೆದೇ ಇದ್ರೂ ಜೋರು ಮಾಡಿ ನ್ಯಾಯ ಸಿಗುತ್ತೆ. ಯಾಕಂದರೆ ಸುಮ್ಮನಿದ್ರೆ ನ್ಯಾಯ ಸಿಗಲ್ಲ, ಜೋರು ಜೋರು ಮಾಡ್ಬೇಕು ಇವಾಗ. ಅದರಿಂದ ಆಮೇಲೆ ಮೊಬೈಲ್ ಹಿಡ್ಕೊಂಡು ಗಾಡಿ ಓಡಿಸಿದ್ರೆ ನಿಮ್ಮನ್ನು ಅಮಾನತು ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದು ಮುಂಚೆನೇ ಇತ್ತು, ಈಗೂ ಕೂಡ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಆಮೇಲೆ ನಾನು ಈ ವ್ಯವಸ್ಥಾಪಕ ನಿರ್ದೇಶಕರಿಗೆ ಹೇಳ್ತಾ ಇದ್ದೀನಿ, ನೀವು ಹೇಳಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಭಾಳ ಅದ್ಭುತವಾಗಿದೆ. ಅದೇ ರೀತಿ ಬಸ್ಸುಗಳನ್ನು ಅಚ್ಚುಕಟ್ಟಾಗಿ ಸರ್ವಿಸ್ ಮಾಡಿಸಿ, ಏನು ಅದು ಭಾಗಗಳು ಬಿಡಿ ಭಾಗಗಳು ಹೋಗಿರ್ತವೆ ಅವನ್ನ ಕರೆಕ್ಟಾಗಿ ಹಾಕ್ಕೊಡಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಬಸ್ಗಳು ಎಲ್ಲಿ ಬೇಕಲ್ಲಿ ನಿಂತ್ಕೊತಾ ಇದ್ದಾವೆ, ಹಳೆ ಬಸ್ಸುಗಳು ಎಲ್ಲಿ ಬೇಕಲ್ಲಿ ಕಾಲು ಎತ್ಕೊಂಡು ನಿಂತ್ಕೊತವೆ, ರೋಡ್ ರೋಡಲ್ಲೇ ಸೆಂಟ್ರ್ ರೋಡಲ್ಲೇ ನಿಂತ್ಕೊತವೆ. ನಾವು ಕಣ್ಣಾರ ನೋಡಿದ್ದೀವಿ ಸರ್. ದಯವಿಟ್ಟು ಸರಿಯಾಗಿ ವೈಫರ್ ಇರಲ್ಲ, ಹೆಡ್ಲೈಟ್ ಇರಲ್ಲ, ಕ್ಲಚ್ ಇರಲ್ಲ, ಗೇರ್ ಸರಿಯಾಗಿ ಹಾಕೋಕ್ಕಾಗಲ್ಲ, ಗೇರ್ ಬೀಳೋದಿಲ್ಲ, ಈ ರೀತಿ ಎಲ್ಲ ಕುಲ್ಗೆಟ್ಟೋಗಿರ್ತವೆ. ಆಮೇಲೆ ಎಲ್ಲೋ ಕಿತ್ಕೊಂಡು ನೀವು ಪ್ರೆಸ್ ಮೀಟ್ ಮಾಡೋದಲ್ಲ, ಅಟ್ಲೀಸ್ಟ್ ವಾರಕ್ಕೊಂದು ದಿವಸ ವಾರಕ್ಕೊಂದು ದಿವಸ ಎರಡು ಬ ಎರಡು ಡಿಪೋಗಾದರೂ ನೀವು ಭೇಟಿ ಕೊಡಿ. ಸುಮ್ಮನೆ ವ್ಯವಸ್ಥಾಪಕ ನಿರ್ದೇಶಕರನ್ನು ಕಂಡು ಎ ಸಿ ರೂಮಲ್ಲಿ ಕುಂತ್ಕೊಂಡು ಪ್ರೆಸ್ ಮೀಟ್ ಮಾಡೋದು ಬೇಡ. ಅದರಿಂದ ದಯವಿಟ್ಟು ಅಲ್ಲಿ ಒಂದು ಟಾರ್ಗೆಟ್ ಕೊಡ್ತಾರೆ ಡ್ರೈವರ್ಗಳಿಗೆ, ಅದರಿಂದ ಬಸ್ಸುಗಳನ್ನು ಅತಿ ವೇಗವಾಗಿ ಓಡಿಸ್ತಾರೆ. ಆ ಟಾರ್ಗೆಟನ್ನು ಕಡಿಮೆ ಮಾಡಿ, ಟಾರ್ಗೆಟ್ನ ರೀಚ್ ಮಾಡೋಕ್ಕಾಗಲ್ಲ ಈ ಬೆಂಗಳೂರು ಟ್ರಾಫಿಕಲ್ಲಿ. ಅದರಿಂದ ಹೇಳ್ತಾ ಇದ್ದೀನಿ, ಈ ಟಾರ್ಗೆಟ್ ಕಮ್ಮಿ ಮಾಡಿ. ಯಾಕಂದರೆ ಟಾರ್ಗೆಟ್ ಕೊಟ್ಟರೆ ಸರಿ ಇಲ್ಲ ಇದು. ನೀವು ನೀವು ನಿಮ್ಮನ್ನು ಆಯ್ಕೆ ಮಾಡಿರೋದು, ನಿಮ್ಮನ್ನಲ್ಲಿ ಆ ಹುದ್ದೆ ಕುಂದಿರ್ಸಿರೋದು ಸರಿಯಾಗಿ ವ್ಯವಸ್ಥಾಪಕ ನಿರ್ದೇಶಕ ನೋಡ್ಕೊಳ್ಳಿ ಅಂತ. ಅದರಿಂದ ನೀವು ಏನು ನಿಮ್ಮದೇನು ಕೆಲಸ ಇಲ್ಲ, ಹೋಗಿ ಪ್ರತಿಯೊಂದು ಡಿಪೋಗೆ ಹೋಗಿ, ಐವತ್ತೆರಡು ಡಿಪೋಗಳು ಇದ್ದಾವೆ, ವಾರಕ್ಕೊಂದು ಎರಡು ಮೂರು ಡಿಪೋಗೆ ನೀವು ಭೇಟಿ ಕೊಡಿ. ನಿಮ್ಮದೇನು ಕಡ್ದು ಕಟ್ಟಾಕ ಕೆಲಸ ಇರಲ್ಲ. ಅಲ್ಲಿ ಮ್ಯಾನೇಜರ್ಗಳು, ಅಲ್ಲಿ ಡಿಪೋ ವ್ಯವಸ್ಥಾಪಕರು ಎಷ್ಟು ಚಾಲಕರಿಗೆ ಹಿಂಸೆ ಕೊಡ್ತಾ ಇರ್ತಾರೆ. ನೀವು ನಾನು ಬರ್ತೀನಪ್ಪ ಅಂತ ಹೇಳ್ಬಿಟ್ಟು ಹೋಗಿ ಬಿಲ್ಡಪ್ ತಗೊಳ್ಳೋದಲ್ಲ, ಸೀದಾ ಹಂಗೆ ಡೈರೆಕ್ಟಾಗಿ ಹೋಗಬೇಕು. ಅಲ್ಲಿ ನಡೀತಾ ಇರ್ತಕ್ಕಂಥ ಏನು ಅಕ್ರಮಗಳನ್ನು ನೋಡಿ ಅವರಿಗೆಲ್ಲ ಮಕ್ ಮಕ್ ಉಗಿದು ಬರಬೇಕು ನೀವು. ಯಾಕಂದರೆ ಡ್ರೈವರ್ಗಳ ಕಷ್ಟಗಳನ್ನು ನೀವೇ ಬಂದು ಕೇಳಬೇಕು, ಎಲ್ಲರೂ ಕೇಳೋದಿಲ್ಲ ಇಲ್ಲಿ. ನೀವು ಬರಲೇಬೇಕು. ವ್ಯವಸ್ಥಾಪಕ ನಿರ್ದೇಶಕರು ದಯವಿಟ್ಟು ಅಲ್ಲಿಗೆ ಹೋಗಿ, ಡಿಪೋಗಳು ಹೋಗಿ ಪ್ರತಿ ವಾರದಲ್ಲಿ ಒಂದೆರಡು ಇಲ್ಲ ಮೂರು ಡಿಪೋಗೆ ಭೇಟಿ ಕೊಡಿ. ಭಾಳ ಅದ್ಭುತವಾಗಿ ಒಂದು ಕೆಲಸ ಮಾಡಿ, ನಿಮಗೆ ಒಳ್ಳೆಯ ಹೆಸರಿರುತ್ತೆ, ನಿಮಗೆ ಒಳ್ಳೆಯ ನಮಗೆ ಹೆಸರು ಕೂಡ ಶಾಶ್ವತವಾಗಿರುತ್ತೆ ಅಂತಂದು ಹೇಳಿ ವ್ಯವಸ್ಥಾಪಕ ನಿರ್ದೇಶಕರಲ್ಲಿ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಇದನ್ನು ಪಾಲನೆ ಮಾಡಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.